ದುಂಬರಾಟ ಸ್ಟಾರ್ಟ್ ಆಯ್ತು.
ಸಂಕ್ರಾಂತಿ ಹಬ್ಬಕ್ಕೆ ಇಡೀ ಕರ್ನಾಟಕದ ಜನತೆಗೆ ಒಂದು ಶಾಕಿಂಗ್ ಸುದ್ದಿ ಸಿಕ್ಕಿದೆ.
ಎಲ್ಲ ದೊಡ್ಡವರು ಚಿಕ್ಕೋರೆಲ್ಲ ಇವತ್ತು ಬೇವು ಬೆಲ್ಲ ಕೊಡಕ್ ಆ ಕಡೆ ಈ ಕಡೆ ಎಲ್ಲ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ.
ಎಳ್ಳು ಬೆಲ್ಲ ಯುಗಾದಿಗೆ ಹೊರಟೋಗಿದ್ದಾರೆ ಆಗ್ಲೇ ಅವರ.
ಸಾರಿ, ಎಳ್ಳು ಬೆಲ್ಲ ಕೊಡಕ್ ಆ ಕಡೆ ಈ ಕಡೆ ಹೋಗ್ಬೇಕು ಅಂತ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಬಟ್ ಎಳ್ಳು ಬೆಲ್ಲ ಎಲ್ಲೂ ಕೊಡಕ್ ಹೋಗ್ದಲೆ ಮನೆಯಲ್ಲಿ ಟಿವಿ ಮುಂದೆ, ಯೂಟ್ಯೂಬ್ ಮುಂದೆ, ಫೇಸ್ಬುಕ್ ಮುಂದೆ ಕೂತ್ಕೊಂಡು ನೋಡೋ ಸಿಚುವೇಶನ್ ಕ್ರಿಯೇಟ್ ಆಗೋಯ್ತು.
ಖಂಡಿತ, ಯಾಕಂತಂದ್ರೆ ಇಡೀ ಕರ್ನಾಟಕದಲ್ಲಿ ಒಂದು ಸರ್ಕಾರ ಬದಲಾಗುವಂತಹ ಒಂದು ದೊಡ್ಡ ಏನೋ ಒಂದು ಆಘಾತಕಾರಿ ಲಕ್ಷಣಗಳು ಕಾಣಿಸ್ತಾ ಇದೆ.
ಲಕ್ಷಣ.
ಯಾಕಂತಂದ್ರೆ ಆಲ್ರೆಡಿ ಒಂದು 2-3 ದಿನದಿಂದ ನಡೀತಾ ಇದೆ ಇದೊಂದು ಪ್ರಾಸೆಸ್ ಏನಿದೆ.
ಹೌದು ಹೌದು
ಫಸ್ಟ್ ಡೆಲ್ಲಿಗೆ ಹೋದ್ರು ಅಂತ ಬಂತು, ಆಮೇಲೆ ಹರಿಯಾಣಕ್ಕೆ ಶಿಫ್ಟ್ ಆದ್ರು ಅಂತ ಆಯ್ತು, ಅದಾದ್ಮೇಲೆ ಈಗ ಮುಂಬೈಲಿ ಇದ್ದಾರೆ ಅಂತ ಆಯ್ತು.
ಹೌದು ಹೌದು. ಹರಿಯಾಣ ಡೆಲ್ಲಿ ಅದೆಲ್ಲ ಅನ್ನೋದಕ್ಕಿಂತ ಈಗ ಮುಂಬೈಗೆ ಫೈನಲ್ ವಾಪಸ್ ಬಂದಿದ್ದಾರೆ.
ಹೌದು, ಹಾ,
ಬಟ್ ಇದು ಯಾವಾಗಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ಫಸ್ಟ್ ಯಾವಾಗ ಸಮ್ಮಿಶ್ರ ಸರ್ಕಾರ ದೋಸ್ತಿ ಮಾಡ್ಕೊಂಡ್ರಲ್ಲ, ದೋಸ್ತಿಯಿಂದನೇ ಸ್ಟಾರ್ಟ್ ಆಯ್ತು.
ಅವಾಗಿಂದ ಎಕ್ಸಾಕ್ಟ್ಲಿ. ಹಾ
ಆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ನಮಗ್ ಸ್ಥಾನ ಸಿಕ್ಕಿಲ್ಲ, ನಮಗ್ ಸ್ಥಾನ ಸಿಕ್ಕಿಲ್ಲ ಅಂತ ಎರಡೂ ಪಕ್ಷದವರು ಕಿತ್ತಾಡ್ತಾ ಇರ್ತಾರೆ. ಬಟ್ ಈ JDS ಪಕ್ಷದಲ್ಲಿ ಸ್ವಲ್ಪ ಕಮ್ಮಿ ಇರ್ಬೋದು, ಯಾಕೆಂದ್ರೆ ಅವ್ರು ಇರೋದೇ 38 ಜನ, ಹಂಗಾಗಿ ಸ್ವಲ್ಪ ಕಮ್ಮಿ ಇತ್ತು.
ಹೌದು, 38 ಜನ ಜಾಸ್ತಿ ಇರೋದ್ರಿಂದ
ಇವ್ರು 80 ಜನ ಇರೋದ್ರಿಂದ ಸೀನಿಯರ್ಸ್ ಜೂನಿಯರ್ಸ್ ಅನ್ಕೊಂಡು ಜಾಸ್ತಿ ನಮಗ್ ಸಿಕ್ಕಿಲ್ಲ, ನಮಗ್ ಸಿಕ್ಕಿಲ್ಲ,
ಅವರಿಗೆ ಸ್ಥಾನ ಸಿಕ್ಕಿಲ್ಲ, ಮಂತ್ರಿ ಸ್ಥಾನ ಮಂತ್ರಿ ಸ್ಥಾನ ಅನ್ಕೊಂಡು ಅಧ್ಯಕ್ಷ ಸ್ಥಾನ ಸಿಕ್ಕಿಲ್ಲ ಅಂತ ಕೊನೆಗೂ ಒಂಥರ ಹೆಂಗಾಗ್ಬಿಡಿದೆ ಅಂದ್ರೆ ಒಂದು ಬೆಂಬಲ ಯಾರ್ಯಾರೆಲ್ಲ ಕೊಟ್ಟಿದ್ರು ಅವರೆಲ್ಲ ಇವಾಗ ಇಬ್ರಂತೂ ಒಂದು ಬಾಂಬ್ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು ಸರ್ಕಾರದ ಮೇಲೆ.
ನಿಗಮ ಮಂಡಳಿ ನಮಗೂ ಸಿಕ್ಕಿಲ್ಲ ಅನ್ಕೊಂಡು ಇವಾಗ ಕೊನೆಗೆ ಬ್ಲಾಸ್ಟ್ ಆಗಿದೆ ಅದು. ಹೌದು ಹೌದು ಹೌದು. ಪಕ್ಷದವರಲ್ಲ ಅವರು, ಬಟ್ ಪಕ್ಷೇತರರೇ.
ಪಕ್ಷೇತರ ಶಾಸಕರು ಅವರಿಬ್ರು ಕೂಡ
ಹೌದು, ಒಬ್ರು ಮಾತ್ರ ಪಕ್ಷೇತರರು, ಇನ್ನೊಬ್ರು KPJP ಅಂತ ಆರ್ ಶಂಕರ್ ಅವರು.
KPJP ಇದ್ರಿಂದ. ಬಟ್ ಇವಾಗ ಹೆಂಗಾಗಿದೆ ಅಂದ್ರೆ ಈ ಇಬ್ರು ಕೂಡ ಮೈತ್ರಿ ಸರ್ಕಾರಕ್ಕೆ ಬೆಂಬಲವನ್ನ ಕೊಟ್ಟಂತವ್ರು.
ಹೌದು ಹೌದು
ಸೊ ಈಗ 120 ಇದ್ದಂತಹ ಒಂದು ಏನು ಇದಿತ್ತು, ಸದಾ ಇದು ಬಲ ಇದಿತ್ತು, ಅದಿವಾಗ 118ಕ್ಕೆ ಇಳಿದೋಗಿದೆ.
ಹೌದು. ಈಗ 100
ಇಬ್ರು ಮೈನಸ್ ಆಗಿದ್ದಾರೆ. ಬಟ್ ಇಲ್ಲಿ ಇವಾಗ ರಮೇಶ್ ಜಾರಕಿಹೊಳಿ ಅವರು ಕೂಡ ಎಲ್ಲೋ ಒಂದ್ ಕಡೆ ಈ ಗುಂಪಲ್ಲಿ ಇದ್ದಾರೆ ಅನ್ನೋ ಒಂದು ಸುದ್ದಿ ಇದೆ.
ಇದ್ದಾರೆ. ಅಂದ್ರೆ ಈ ಅದೇನೋ ಅಂತಾರಲ್ಲ, ಆ ಸರ ಪಟಾಕಿ ಅಂತ ಇವ್ರನ್ನೆಲ್ಲ ತಗೊಂಡ್ರೆ, ಪಟಾಕಿ ತರ ಇವ್ರನ್ನ ತಗೊಂಡ್ರೆ ಅದಕ್ಕೆ ಬೆಂಕಿ ಹಚ್ಚಿದೆ ಜಾರಕಿಹೊಳಿ.
ಬೆಂಕಿ ಹಚ್ಚಿದ್ರೆ ಜಾರಕಿಹೊಳಿ ಅವರು ಅಂತ ಹೇಳ್ಬೋದು.
ಹೌದು ಹೌದು.
ಅವರಿಂದ ಶುರುವಾದದ್ದು ಈ ಬಂಡಾಯ ಅನ್ನೋ ಒಂದ್ ಏನ್ ಬಿಸಿ ಎಲ್ಲ ಡಮಡಮ ಅಂತಿದೆ.
ಈಗ ಒಂದೊಂದೇ ಬಡ್ ಬಡ್ ಅಂತ ಹೊಡ್ಕೊಂತ ಇದೆ,
ಯಾವಾಗ ಫುಲ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಗೊತ್ತಿಲ್ಲ.
ಆಗುತ್ತೆ ಗೊತ್ತಿಲ್ಲ, ಇನ್ನು
ಯಾಕೆಂದ್ರೆ ಈಗಾಗ್ಲೇ ಕುಮಾರಸ್ವಾಮಿ ಅವರು ದೇವೇಗೌಡರನ್ನ ಭೇಟಿ ಮಾಡ್ಬೇಕಂತ ಓಡ್ ಹೋಗಿದ್ದಾರೆ.
ಬೇಟೆ ಹೊಡ್ಕೊಂತ ಹೊರಟಿದ್ದಾರೆ.
ಸೊ ಆಲ್ರೆಡಿ ಅವ್ರಿಗೆಲ್ಲ ಮೋಸ್ಟ್ಲಿ ಎಲ್ಲೋ ಒಂದ್ ಕಡೆ ಒಂದ್ ಸೂಚನೆ ಸಿಕ್ಕಿರ್ಬೋದು, ಇದು ಸರ್ಕಾರ ಏನೋ ಆಗ್ಬೋದು ಅನ್ಬಿಟ್ಟು
ಹೌದು. ಆಕ್ಚುಲಿ ಇವತ್ ಬೆಳಿಗ್ಗೆ ಸೂಚನೆ ಸಿಕ್ಕಿದ್ರಿಂದಾನೇ KPCC ಅಧ್ಯಕ್ಷರು, Congress ಲೀಡರ್ಗಳು ಎಲ್ಲ ಕೂತು ಮೀಟಿಂಗ್ ಮಾಡಿ DK Shivakumar ಅವ್ರನ್ನ ಮುಂಬೈಗೆ ಕಳಿಸ್ಬೇಕು, ಅಲ್ಲಿಂದ ಯಾರ್ಯಾರು ಅತೃಪ್ತ Congress ಶಾಸಕರಿದ್ದಾರೆ ಅವ್ರನ್ನೆಲ್ಲ ವಾಪಸ್ ಕಳ್ಸ್ಕೋಬೇಕು ಅಂತ ಮಾತುಕತೆ ಆಗಿತ್ತು.
ಒಂದ್ ಸಭೆ ಮಾಡಿ. ಎಕ್ಸಾಕ್ಟ್ಲಿ, ಹಾ ಹೌದು,
ಅದು ಅದೇ ಅವ್ರನ್ನ ಅದೇ ಕೆಲಸದಲ್ಲಿ DK Shivakumar ಅವರು ಕೂಡ ಇದ್ರು.
ಎಕ್ಸಾಕ್ಟ್.
ಅಷ್ಟರಲ್ಲಿ ಈಗ ಆಲ್ರೆಡಿ Congress ನ ಶಾಸಕರು ಅಲ್ಲದೆ ಇದ್ರು ಕೂಡ Congress ಮತ್ತು JDS ಪಕ್ಷಕ್ಕೆ ಒಂದು ಬೆಂಬಲ ಕೊಟ್ಟಿದ್ದಂತ ಇಬ್ರು ಪಕ್ಷೇತರ ಶಾಸಕರು ಇವತ್ತು ಬೆಂಬಲನ ವಾಪಸ್ ತಗೊಂಡಿದೆ ಅಂತ ಹೇಳ್ತಾರೆ.
ಒಂದು ಬೆಂಬಲ ವಾಪಸ್ ಪಡ್ಕೊಂಡಿದ್ದಾರೆ,
ಅವ್ರು ಹೇಳ್ತಾರೆ ರೀಸನ್ ಒಂದೇ, ಇನ್ ನಮಗೆ ಅನುದಾನ ಕೊಡ್ತಿಲ್ಲ,
ಅನುದಾನ ಕೊಡ್ತಿಲ್ಲ, ಜೊತೆ ಒಂದ್ ಚಿಕ್ಕ ಚಿಕ್ಕ ಟ್ರಾನ್ಸ್ಫರ್ಗುನು ಟೇಬಲ್ ಟೇಬಲ್ ಅಲಿಬೇಕು.
ಹೌದು, ಕ್ಷೇತ್ರದಲ್ಲಿ ನಮ್ ಕೆಲ್ಸಗಳಾಗ್ತಿಲ್ಲ, ಜನ ನಮ್ ಕ್ವಶನ್ ಮಾಡ್ತಿದ್ದಾರೆ.
ಹೌದು,
ಒಂದ್ 6 ತಿಂಗಳಾದ್ಮೇಲೆ ಈ ತರ ಕ್ವಶನ್ ಗಳನ್ನ, ಈ ರೀಸನ್ ಗಳನ್ನ ಕೊಟ್ಬಿಟ್ಟು ಅವ್ರು ಹೊರಗಡೆ ಹೋಗ್ಯಾರೆ.
ಎಕ್ಸಾಕ್ಟ್ಲಿ. ಆನ್ಸರ್ ಮಾಡಕ್ ಆಗ್ತಿಲ್ಲ ನಮ್ಗೆ, ತುಂಬಾ ಕಷ್ಟ ಆಗ್ತಿದೆ ಅಂತ.
ಹೌದು ಹೌದು
ಜೊತೆಗೆ ಅವ್ರು ಹೇಳ್ತಿರೋದು ನಾವು BJP ಸೇರ್ಕೊಂಡ್ರೇನೆ ನಮ್ದು ಒಂದು ಕ್ಷೇತ್ರ ಉದ್ಧಾರ ಆಗತ್ತೆ, ಮೈತ್ರಿ ಸರ್ಕಾರದಲ್ಲಿ ಇದ್ರೆ ಆಗಲ್ಲ.
ಹೌದು. ಇಲ್ಲಿ ಗಮನಿಸ್ಬೇಕಾದ ವಿಷಯ ಏನು ಅಂತ ಹೇಳಿದ್ರೆ, ಈಗ ನೀವು ಯಾಕೆ ಬೆಂಬಲ ವಾಪಸ್ ತಗೊಂತೀರಾ ಅಂತ ಹೇಳಿದ್ದಕ್ಕೆ ರೀಸನ್ ಕೊಟ್ಟಿದ್ ಪರ್ಫೆಕ್ಟ್ ಇತ್ತು, ಅದ್ರ ಎರಡನೇ ಮಾತಿಲ್ಲ.
ಹಾ,
ಬಟ್ ಇವರು ರೀಸನ್ ಕೊಟ್ಟು ನೆಕ್ಸ್ಟ್ ನಾವು BJP ಸಂಪೂರ್ಣ ಸಪೋರ್ಟ್ ಕೊಡ್ತಾ ಇದೀವಿ ಅಂದ್ರೆ ಅದ್ರ ಅರ್ಥ ಏನು?
ಎಕ್ಸಾಕ್ಟ್ಲಿ. ಅಂದ್ರೆ ಇಲ್ಲಿ ಆಪರೇಷನ್ ಕಮಲ ನಡೆದಿದೆ ಅಂತ ಒಂದು ಇದು ಆಲ್ರೆಡಿ ಫೈನಲಿ ಸಕ್ಸಸ್ಫುಲ್ ಆಯ್ತು ಅಂತಾನೆ ಹೇಳ್ಬೋದು.
ಆಪರೇಷನ್ ಕಮಲ. ಹೌದು
ಯಾಕಂದ್ರೆ ನೀವು ಆಲ್ರೆಡಿ ನೋಡಿರ್ಬೋದು, ಕರ್ನಾಟಕ ಎಲೆಕ್ಷನ್ ಟೈಮ್ ಅಲ್ಲೂ ಆನಂದ್ ಸಿಂಗ್ ಅವ್ರನ್ನ ಎಲ್ಲಾರ್ನು BJP ಇದಾಗ ತಗೊಂಡ್ಬಿಡ್ತಾರೆ ಅನ್ನೋ ಅಷ್ಟ್ರಲ್ಲಿ DK Shivakumar ಕನ್ವಿನ್ಸ್ ಮಾಡಿದ್ರು, ಬಂದವರು ಕರ್ಕೊಂಡ್ಬಿಡ್ತಾರೆ ಅಂತ DK Shivakumar ಮಾಡಿದ್ರು.
ಹೌದು, ಅದೇ ಆನಂದ್ Singh already, ಅದೇ ಆನಂದ್ ಸಿಂಗ್ ಎಲ್ಲ BJP ಇಂದಾನೆ ಬಂದವರು, ಬದಗೆ ಕರ್ಕೊಂಡ್ಬಿಡ್ತಾರೆ ಅಂತ DK Shivakumar ಅವರೇ ಮಾಡಿದ್ರು.
ಬಟ್ ಈ ಸರಿ DK Shivakumar ಮುಂಬೈಗೆ ಹೋಗೋಷ್ಟ್ರಲ್ಲೇ ಆಲ್ರೆಡಿ ಇಬ್ರದ್ದು ವಿಕೆಟ್ ಹೋಗಿದೆ.
ಹೌದು, 2 ವಿಕೆಟ್ ಹೋಗಿದೆ,
ಸೊ ಏನಾಗತ್ತೆ ನಿಜವಾಗ್ಲೂ ಶಾಕ್ ಆಗ್ತದೆ. ಅಂಡ್ ಇನ್ನೊಂದು ನನ್ಗೆ ಆಗ್ತಿರೋದು ಹೆಂಗಂದ್ರೆ, ಇವಾಗ ಯಾರ್ಯಾರು ಮುಂಬೈಲಿ ಇದ್ದಾರೆ ಎಕ್ಸಾಕ್ಟ್ ಆಗಿ ಕ್ಲಿಯರ್ ಪಿಕ್ಚರ್ ಸಿಕ್ಕಿಲ್ಲ.
ಯಾರಿಗೂ ಗೊತ್ತಿಲ್ಲ ಇನ್ನು.
ಸೊ ಶ್ರೀಮಂತ್ ಪಾಟೀಲ್ ಅಂತ ಒಬ್ರು ಇದಾರಂತೆ, ಆಮೇಲೆ ಇನ್ನೊಬ್ರು ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಉಮೇಶ್ ಯಾದವ್ ಅಂತ ಒಬ್ರಿದ್ದಾರೆ ಅಂತ ಸುದ್ದಿ ಬಂತು.
ಹೌದು, ಜಾರಕಿಹೊಳಿ ಇದಾರಂತೆ, ಅವ್ರ ಜೊತೆ ಇನ್ನೂ ಇಬ್ರು ಇದಾರೆ ಅಂತ ಸುದ್ದಿ. ಹೌದು
ಅದ್ರ ಜೊತೆಗೆ ಇವರಿಬ್ರು ಪಕ್ಷೇತರ ಶಾಸಕರು.
ಹೌದು ಹೌದು ಹೌದು,
ಅದ್ರಲ್ಲಿ R.Shankar Ranebennur ಕಡೆಯವರು, ಇನ್ನೊಬ್ರು H.Nagesh ಅಂತ ಮುಳಬಾಗಿಲು.
ಎಸ್ ನಾಗೇಶ್, ಹೌದು, MLA.
ಸೊ ಇವರಿಬ್ರು ಕೂಡ ಇವಾಗ ಒಂದು ಲೆಟರ್ ಹೆಡ್ ಕೂಡ ನಮ್ಗೆ ಒಂದು ಮೀಡಿಯಾ ಸಿಕ್ಕಿದೆ. ಅವರು ಅದ್ರಲ್ಲಿ ಸೈನ್ ಮಾಡಿ ಕೂಡ ಕೊಟ್ಟಿದ್ದಾರೆ, ನಾವು ಬೆಂಬಲವನ್ನ ವಾಪಸ್ ತಗೊಂಡಿದ್ವಿ ಅಂತ ಅಂದ್ಬಿಟ್ಟು.
ಹೌದು. ಆಮೇಲೆ ಈಗ ಆರ್ ಶಂಕರ್ ಅವರದ್ದು ನಾವು ಮಾತಾಡೋದಾದ್ರೆ, ಆರ್ ಶಂಕರ್ ಅವರು ಸಚಿವರಾಗಿರ್ತಾರೆ, ಅರಣ್ಯ ಸಚಿವರಾಗಿರ್ತಾರೆ.
ಅರಣ್ಯ ಸಚಿವರವ್ರು ಆಕ್ಚುಲಿ, ಹೌದು,
ಈ ಕೊನೆಯ ಸಚಿವ ಸಂಪುಟ ವಿಸ್ತರಣೆ ಆಗಕ್ಕೂ ಮುಂಚೆ ಅರಣ್ಯ ಸಚಿವರಾಗಿರ್ತಾರೆ.
ಎಕ್ಸಾಕ್ಟ್, ಅರಣ್ಯ ಸಚಿವರು,
ಅರಣ್ಯ ಸಚಿವರಿಗೆ ಅರಣ್ಯ ಸಚಿವ ಇವ್ರು Congress ಕೋಟಾದಿಂದ ಅವ್ರಿಗೆ ಆ ಮಿನಿಸ್ಟರ್ ಪೋಸ್ಟ್ ಸಿಕ್ಕಿರುತ್ತೆ.
ಎಕ್ಸಾಕ್ಟ್ಲಿ,
Congress ಕಡೆಯಿಂದ ಕೋಟಾದಿಂದ ಮಿನಿಸ್ಟರ್ ಪೋಸ್ಟ್ ಸಿಕ್ಕಿರೋದ್ರಿಂದ Congress ಅವ್ರು ಹೇಳಿರ್ತಾರೆ ಅವ್ರಿಗೆ, ನೀವು ನಮ್ಮ ಪಕ್ಷದ ಸದಸ್ಯತ್ವ ತಗೋಬೇಕು, ನೀವು ಅಲ್ಲಿ ಬಿಟ್ಬಿಟ್ಟು ನಮ್ಮ ಪಕ್ಷಕ್ಕೆ ಇವ್ರು ತಗೊಂಡೇ ಇರಲ್ಲ.
ಹೌದು, ತಗೋಬೇಕು ಅಂತ. ಹಾ,
ಇವರು ಕೂಡ ವೇಟ್ ಮಾಡ್ತಿದ್ರ ಮುಂಚೆಯಿಂದಾನೆ, ಇಷ್ಟ ದಿನ 6 ತಿಂಗಳಾಯ್ತು, ಯಾಕೆ ಸದಸ್ಯತ್ವ ತಗೊಂಡಿಲ್ಲ?
ಅದು ತಗೊಂಡಿಲ್ಲ. ಜೊತೆಗೆ ಈಗ ಸಡನ್ ಆಗಿ ಇನ್ನೇನ್ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ ಅನ್ನೋ ಟೈಮಿಗೆ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಎಲ್ಲ ಒಂದು ಗೇಮ್ ನಡ್ತಿದೆ ಅನ್ನೋ ಏನೋ ಒಂದು ಸ್ಟ್ರಾಟಜಿ ಇದೆ ಅಂತಾನೆ ಹೇಳ್ಬೋದು.
ಹೌದು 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 ಹೌದು. ಅದ್ರಲ್ಲಿ ಎರಡನೇ ಮಾತಿಲ್ಲ, ಯಾಕಂದ್ರೆ ಕಾರ್ಯಕಾರಿಣಿ ಸಭೆಗೆಲ್ಲ ಡೆಲ್ಲಿಲಿ ಕೂತ್ಕೊಂಡಿದ್ದಾರೆ.
ಎಕ್ಸಾಕ್ಟ್ಲಿ,
ಬಟ್ ನೋಡಿ, ಅವ್ರು ಇರೋದು ಡೆಲ್ಲಿಲಿ, ಇವ್ರನ್ನ ಕೂರ್ಸಿರೋದು ಮುಂಬೈಲಿ.
ಹೌದು, BJP ಸರ್ಕಾರ ಇರೋದು,
ಮುಂಬೈಲಿ BJP ಸರ್ಕಾರ ಅಸ್ತಿತ್ವದಲ್ಲಿದೆ. ಅಲ್ಲಿ ಯಾರೋ ಶಿಂದೆ ಅನ್ನ ಒಬ್ರು ಸೆಂಟ್ರಲ್ ಮಿನಿಸ್ಟರ್ ನ ಬಿಟ್ಟುಬಿಟ್ಟು ಇವರು ಇಲ್ಲಿ ಆಟ ಆಡಿಸ್ತಿದ್ದಾರೆ.
ಹೌದು, ಎಕ್ಸಾಕ್ಟ್ಲಿ, ಆಟ ಆಡಿಸ್ತಿದ್ದಾರೆ
ಈ ಕಡೆ ಇವರು DK Shivakumar ಅವರನ್ನ ಕಳಿಸ್ತಾರೆ. ಅಷ್ಟರಲ್ಲಿ ಯಾವುದೇ ಒಂದು ಎರಡು ದೊಡ್ಡ ರಾಷ್ಟ್ರೀಯ ಪಕ್ಷಗಳು ಅಂತ ಏನ್ ಹೇಳ್ತೀವಿ, BJP Congress, ಅದರಿಂದ ಯಾರು ಹೋಗದನೆ ಇರಬಹುದು.
ಇರ್ಬೋದು.
ಬಟ್ ಇದು ಆರಂಭ ಆಘಾತ ಕರ್ನಾಟಕ ಗೌರ್ಮೆಂಟ್ಗೆ ಇದೆರಡು.
ಬಟ್ ಯಾಕಂದ್ರೆ ಮೈತ್ರಿ ಸರ್ಕಾರ ನಿಂತಿರೋದೇ ಎಲ್ಲರ ಬೆಂಬಲದಿಂದ ಅಂತ ಹೇಳ್ಬೋದು.
ಹೌದು ಹೌದು
ಇಲ್ಲಿ ಒಂದು ವಿಕೆಟ್ ಡೌನ್ ಆದಷ್ಟು ಸರ್ಕಾರ ಪತನ ಆಗ್ಬಹುದು ಅನ್ನೋ ಒಂದು ಸೂಚನೆ ಕೊಟ್ಟಂಗೆ ಲೆಕ್ಕ.
ಹೌದು. ನಾವು ಮೇಲ್ನೋಟಕ್ಕೆ ನಾವು ಗಮನಿಸಬೇಕಾದ್ದು, ಇಲ್ಲಿ ಎರಡು ಮೇಲ್ನೋಟಕ್ಕೆ ನಮ್ಗೆ ಇವಾಗ 2 ವಿಕೆಟ್ ಹೋಗೋದ್ರಿಂದ ಗೌರ್ಮೆಂಟ್ ಏನ್ ನಷ್ಟ ಇಲ್ಲ, ನಷ್ಟ ಅಂತೂ ಇಲ್ಲ.
ನಷ್ಟ ಇಲ್ಲ ಅಂತ ಅನ್ಸತ್ತೆ, ಬಟ್
ಬಟ್ ಇನ್ನು 118 ಜನ ಇದಾರೆ. ಬೇಕಾಗಿರೋದು ಮ್ಯಾಜಿಕ್ ನಂಬರ್ ಬಂದ್ಬಿಟ್ಟು ಕರ್ನಾಟಕ ವಿಧಾನಸಭೆಗೆ 113.
ಎಕ್ಸಾಕ್ಟ್ಲಿ
ನಮಗೆ ಇನ್ನು ಇವ್ರ ಹತ್ರ ಇನ್ನು 118 ಇದೆ. ಸೊ ಏನು ಇಲ್ಲ.
18 ಇದೆ.
ಬಟ್ ಇದು ಕೂಡ ಪಕ್ಷೇತರದ್ದು ಕೂಡ ಒಂದು ಶಾಕಿಂಗ್ ನ್ಯೂಸ್ ಆಗಿರೋದ್ರಿಂದ ನೆಕ್ಸ್ಟ್ JDS Congress ಇಂದ ಯಾರು ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ.
ಹೌದು ಹೌದು, ನಿಜ. ಬಟ್ ಇಲ್ಲಿ ಇನ್ನೂ 3 ಜನ ಇದ್ದಾರೆ, ಶ್ರೀಮಂತ್ ಪಾಟೀಲ್, ಉಮೇಶ್ ಯಾದವ್, ರಮೇಶ್ ಜಾರಕಿಹೊಳಿ ಹೆಸರು ಕೇಳಿ ಬರ್ತಾ ಇರೋದ್ರಿಂದ ಇವ್ರ 3 ಜನ ಪ್ಲಸ್ ಇವ್ರಿಬ್ರು 5 ಜನ ಅಂತಂದಾಗ ಕರೆಕ್ಟ್ ಆಗಿ 113 ಬಂದ್ ನಿಂತ್ಕೊಂಡ್ಬಿಡುತ್ತೆ ಬೈ ಚಾನ್ಸ್ ಇದೇನಾದ್ರೂ ಆಗ್ಬಿಟ್ರೆ.
ಹೌದು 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 ಹೌದು. ಹಂಗಾದ್ರೂ 113, 14 ಅಂತಾದ್ರೂ ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಎಕ್ಸಾಕ್ಟ್ಲಿ,
ಬಟ್ ಈ ತರ ಆದಾಗ ಇವರೆಲ್ಲ ಬಿಟ್ಟು ಹೋದ್ಮೇಲೆ ರಾಜ್ಯಪಾಲರ ಹತ್ರ ಮತ್ತೆ ಬಹುಮತ ಸಾಬೀತುಪಡಿಸಕ್ಕೆ ಇದ್ ಮಾಡ್ತಾರೆ.
ಸಾಬೀತ್ ಪಡ್ಸಕ್ಕೆ ಕಷ್ಟ,
ಅಲ್ಲೇನಾದ್ರೂ 1, 2 ಅಡ್ಡ ಮತದಾನ ಆಗ್ಬಿಡ್ತು ಅಂದ್ರೆ ಅಲ್ಲಿಗೆ
ಅಲ್ಲಿಗ್ ಮುಗೀತು ಕತೆ ಅಂತ ಅರ್ಥ.
ಬಟ್ ಇಲ್ಲಿ ಇನ್ನೊಂದಿದೆ ಆಕ್ಚುಲಿ, ಒಂದು ಸಪೋರ್ಟಿಂಗ್ Congress ಗೆ ಇನ್ನೊಂದ್ ಚೂರು ಲೈಫ್ ಸೇವ್ ಮಾಡ್ಕೋಬಹುದು ಅಂದ್ರೆ, ಯಾಕಂದ್ರೆ ಸ್ಪೀಕರ್ ರಮೇಶ್ ಕುಮಾರ್ ಅವ್ರು ಇದ್ದಾರೆ, ಅವರು ಈ ಒಂದು ರೆಸಿಗ್ನೇಷನ್ ಅನ್ನ ಒಪ್ಕೋಬೇಕು, ಅವ್ರ ಅದನ್ನ ಒಪ್ಕೋತಾರ ಇಲ್ವಾ ಅಂತ.
ಹೌದೌದು ಹೌದು
ಅಂಡ್ ಇನ್ನೊಂದ್ ಇವಾಗ ಪ್ಲಾನ್ ಮಾಡ್ತಿರೋದು Congress ಏನಂದ್ರೆ, ಅವ್ರನ್ನ ಒಂದು ಟೂರ್ ಕಳ್ಸೋದು, ಪ್ರವಾಸ ಕಳ್ಸಿ ಆ ಟೈಮ್ ಅಲ್ಲಿ ಇವರು ರಾಜೀನಾಮೆ ಪೆಂಡಿಂಗ್ ಆಗುತ್ತೆ.
ಹೌದು ಹೌದು
ಸೊ that Congress ಒಂದಷ್ಟು ಟೈಮ್ ಬರುತ್ತಲ್ಲ, ಸೊ ಅಷ್ಟು ಟೈಮ್ ಅಷ್ಟೊತ್ತಿಗೆ ಇವ್ರನ್ನೆಲ್ಲ ಕನ್ವಿನ್ಸ್ ಮಾಡ್ಬೋದು ಅನ್ನೋ ಒಂದು ಪ್ಲಾನ್ ಕೂಡ ಇದೆ,
ಆ ತರದ್ದು ಅಂದ್ರೆ ಎರಡು ಪಕ್ಷದವರು ತುಂಬಾ ಪ್ಲಾನ್ ಮಾಡ್ಕೋತಿದ್ದಾರೆ. ಇಲ್ಲಿ ನಾವು ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ ಟೋಟಲ್ 224 ಸೀಟು.
ಮಾಡ್ಕೋತಾ ಇದ್ದಾರೆ. ಹೌದು,
224ರಲ್ಲಿ ಕರ್ನಾಟಕ ವಿಧಾನಸಭೆ ಬಂದ್ಬಿಟ್ಟು ಮ್ಯಾಜಿಕ್ ನಂಬರ್ 113.
110
113ರಲ್ಲಿ Congress JDS ಎರಡು ಸೇರಿಸಿ ಪಕ್ಷೇತರ ಸೇರಿಸಿ 120 ಇತ್ತು.
20 118 ಆಗಿದೆ.
120ರಲ್ಲಿ 2 ವಿಕೆಟ್ ಎಗರೋಯ್ತು. ಇನ್ನು 118 ಇದೆ. ಇನ್ನ ಮಿಕ್ಕಿದ್ದು BJP 104.
Exactly,
ಇವಾಗ BJP ಏನಾದ್ರು ಗೌರ್ಮೆಂಟ್ ಫಾರ್ಮ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತು ಅಂದ್ರೆ ಅವ್ರಿಗೆ ಬೇಕಾಗಿರೋ ಟೋಟಲ್ ಒಂದು 14ರಿಂದ 18 ಜನ ಶಾಸಕರು ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕು.
ಹೌದು, ಹೊರಗ್ ಬರ್ಬೇಕು. ಬಟ್
ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ಬೇಕು. ರಾಜೀನಾಮೆ ಕೊಟ್ಟು ಹೊರಗಡೆ ಬಂದು ಡೈರೆಕ್ಟ್ BJP ಸೇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಸರ್ಕಾರಕ್ಕೆ ನಮ್ಮ ಬಹುಮತ, ನಮ್ ಸಪೋರ್ಟ್ ಇಲ್ಲ ಅಂತ ಇನ್ನು ಅವ್ರದ್ದು ಏನ್ ವಾಪಸ್ ತಗೊಂಡ್ರೆ 18 ಜನ ಶಾಸಕರನ್ನ ರಿಸೈನ್ ಮಾಡ್ಬಿಟ್ಟು ಹೊರಗಡೆ ಬಂದ್ರೆ ಅಲ್ಲಿಗೆ 124 ಇದ್ದಿದ್ದು 106 ಇಲ್ಲ 108ಕ್ಕೆ ಬಂದಿಲ್ಲತ್ತೆ.
ವಾಪಸ್ ತಗೊಂಡ್ರೆ ಅಲ್ಲಿ ಹೌದು 6-8 ಬಂದ್ ಇಳಿದ್ಬಿಡುತ್ತೆ.
ಅವಾಗ ಟೋಟಲ್ 206 ಇಲ್ಲ 208ಕ್ಕೆ ಬಂದಿಲ್ಲತ್ತೆ.
ಹೌದು,
208 ಆದ್ರೆ ನಮ್ಮ ಸಂವಿಧಾನದ ಪ್ರಕಾರ 50ಕ್ಕಿಂತ ಹೆಚ್ಚು, ಅಲ್ಲಿಗೆ BJP ಜಾಸ್ತಿ ಆಗುತ್ತೆ, ಮೈ ಸರ್ಕಾರ ಕಮ್ಮಿ ಆಗುತ್ತೆ.
BJP ಜಾಸ್ತಿ ಆಗುತ್ತೆ. ಎಕ್ಸಾಕ್ಟ್ಲಿ,
ಬಟ್ 18 ಜನ ಬರ್ತಾರ ಅನ್ನೋದು ಕ್ವಶನ್ ಮಾರ್ಕ್.
ಅದು ಅನುಮಾನ. ಅದು ಅಷ್ಟು ಈಸಿ ಅಲ್ಲ ಆಕ್ಚುಲಿ, ಅದಷ್ಟು ನಾವ್ ಅನ್ಕೊಂಡಷ್ಟು ಈಸಿ ಅಲ್ಲ ಅದು.
ಹೌದು ಹೌದು
ಸೊ ಇವಾಗ ಒಟ್ಟಾರೆ BJP ಮಾತ್ರ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಇದೆ, ನಾವೇ ಸರ್ಕಾರ ರಚಿಸ್ತೀವಿ, ಅದ್ರಲ್ಲೂ ಈ 3 ದಿನದಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡ್ತೀವಿ ಅಂತಿದ್ದಾರೆ.
ಹೌದು. ಅದ್ರಲ್ಲೂ ಇನ್ನೊಂದು ಎಲ್ಲರ ತಲೆಗೂ ಹುಳ ಬಿಟ್ಟಿರೋದು ಏನಪ್ಪಾ ಅಂತ ಹೇಳಿದ್ರೆ, ಈ ಪಕ್ಷಾಂತರ ಕಾಯ್ದೆ ಅಂತ ಇದೆ, ನಿಮ್ಗೆ ಗೊತ್ತಿರ್ಬೇಕು.
ಸೊ
ಪಕ್ಷಾಂತರ ಕಾಯ್ದೆಯಲ್ಲಿ ಅದ್ರ ಅನ್ವಯ ಯಾವುದೇ ಒಂದು ಪಕ್ಷದ ಶಾಸಕರು ಪಕ್ಷದಿಂದ ಪಕ್ಷಕ್ಕೆ ಹೋಗಂಗಿಲ್ಲ.
ಹೋಗಂಗಿಲ್ಲ,
ಅಂದ್ರೆ ಅವ್ರೇನಾದ್ರು ವಿಪ್ ಜಾರಿ ಮಾಡ್ಬಿಟ್ರೆ, ಜಾರಿ ಮಾಡಿದ್ಮೇಲೆ ಅವ್ರು ಹೋಗಂಗಿಲ್ಲ.
ವಿಪ್ ಜಾರಿ ಮಾಡಿದ್ರೆ ಹೌದು ಮಾಡಂಗಿಲ್ಲ, ಕರೆಕ್ಟ್.
ಈಗ ಆಲ್ರೆಡಿ ಈಗ ಮಾಡ್ಬಿಡ್ತಾರೆ ಅಂತ ಅನ್ಕೊಳ್ಳೋಣ.
ಹೌದು ಹೌದು,
ಮಾಡ್ಬಿಟ್ರು ಅಕಸ್ಮಾತ್ ಅವ್ರು ಹೋದ್ರೆ ಅವ್ರಿನ 6 ವರ್ಷ ಎಲೆಕ್ಷನ್ ನಿಂತ್ಕೊಳ್ಳಂಗಿಲ್ಲ.
ಇಲ್ಲಂಗಿಲ್ಲ,
MLA ಇಂದ ಇದಕ್ಕೆ ರಾಜೀನಾಮೆ ಕೊಡ್ಬೇಕು.
ಹೌದು,
ಅಂಡ್ then 18 ಶಾಸಕರು ರಿಸೈನ್ ಮಾಡಿ ಬರ್ಬೇಕು ಅಂತ ಏನ್ ಹೇಳಿದ್ರೆ ಅಲ್ಲಿಗೆ ಮತ್ತೆ ಎಲೆಕ್ಷನ್ ಆಗುತ್ತೆ. 18ಕ್ಕೆ 18ರಲ್ಲೂ BJP ಗೆಲ್ಬೇಕಾದ ಸಿಚುವೇಶನ್ ಬರುತ್ತೆ.
ಗೆಲ್ಬೇಕಾಗತ್ತೆ. ಹಾ, ಇದೆಲ್ಲ ತುಂಬಾ ಕಾಂಪ್ಲಿಕೇಶನ್, ತುಂಬಾ ಒಂಥರ ಇದು.
ಮತ್ತೆ ಈ ತಿಕ್ಕಾಟ. ಹೌದು, ಅದೇ ಇದು ಕೊನೆಗೆ ಹೆಂಗೆ ಹೋದ್ರು ಇವಾಗ ಕುಮಾರಸ್ವಾಮಿ ಸರ್ಕಾರ ಬಿತ್ತು ಅಂತ ಅನ್ಕೊಳ್ಳೋಣ, ನೆಕ್ಸ್ಟ್ ಅಲ್ಲಿಗೋಯ್ತು ಅಂತ ಅನ್ಕೊಳ್ಳೋಣ, ಯಡಿಯೂರಪ್ಪನವ್ರ ಸರ್ಕಾರ BJP ಸರ್ಕಾರ ಫಾರ್ಮ್ ಮಾಡಿದ್ರು ಅಂತ ಅನ್ಕೊಂಡ್ರು 18ರಲ್ಲಿ ಯಾರ ರಾಜೀನಾಮೆ ಕೊಟ್ಟು ಬಂದಿರ್ತಾರ ಅವ್ರೆಲ್ಲ ಮತ್ತೆ ಗೆಲ್ಸ್ಕೊಂಡ್ ಕರ್ಕೊಂಡ್ ಬರ್ಬೇಕು.
ಮತ್ತೆ ಗೆಲ್ಸ್ಕೊಂಡ್ ಕರ್ಕೊಂಡ್ ಬರ್ಬೇಕು, ಮತ್ತೆ ಎಲೆಕ್ಷನ್
ಅಲ್ಲಿ ಮತ್ತೆ ಅಲ್ಲಿ 50-50 ಆಯ್ತು ಅಂತ ಹೇಳಿದ್ರೆ ಮತ್ತೆ ಅಲ್ಲೂ ಇಲ್ಲ ಇಲ್ಲ ರಾಷ್ಟ್ರಪತಿ ಆಳ್ವಿಕೆ, ರಾಷ್ಟ್ರಪತಿ ಆಳ್ವಿಕೆ ಮ್ಯಾಕ್ಸ್ ಟು ಮ್ಯಾಕ್ಸ್ 6 ತಿಂಗಳು ಇತ್ತು ಅಂದ್ರು ಮತ್ತೆ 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 ಎಲೆಕ್ಷನ್, ಒಂದ್ ವರ್ಷ ಒಂದೂವರೆ ವರ್ಷದಲ್ಲಿ ಮತ್ತೆ ಎಲೆಕ್ಷನ್.
6 ತಿಂಗಳು ಅಬ್ಬಬ್ಬ ಅಂದ್ರು. ಹೌದು ಹೌದು,
ನಮ್ ಜನಕ್ಕೆ ಕೋಟ್ಯಾಂತರ ರೂಪಾಯಿ
ಅದೆಲ್ಲ ನಮ್ಮ ದುಡ್ಡು, ಆಕ್ಚುಲಿ ನಮ್ಮ ದುಡ್ಡನ್ನೇ ಅದು ಸ್ಪೆಂಡ್ ಆಗತ್ತೆ ಅಷ್ಟೇ.
ನಮ್ದು ನೋಡಿ ಈಗ ನೋಡಿ, ಈಗ ಇಷ್ಟೆಲ್ಲ ಆಗ್ತಿದೆ, ಇಷ್ಟೆಲ್ಲ ಬೇಕನ್ನೋದು ನಮ್ಗೂ ಒಂದ್ ಕ್ವಶನ್ ಮಾರ್ಕ್.
ಸೊ ಇಷ್ಟೆಲ್ಲ ಬೇಕಾ ಅನ್ನೋ ಒಂದು ಇದಿರತ್ತೆ.
ಬಟ್ ನಾವು ಯಾವ್ದೋ ಒಂದ್ ಪಕ್ಷಕ್ಕೆ ಕೊಡ್ಬೇಕಿತ್ತು, ನಮ್ ಜನಗಳು ಕೊಟ್ಟಿಲ್ಲ.
ಸೊ ಕೊಟ್ಟಿಲ್ಲ, ಹೌದು, ನಮ್ದು ತಪ್ಪಿದೆ.
ಅದು ಅವ್ರದ್ದು ತಪ್ಪು, ನಮ್ದು ಒಂದ್ ತಪ್ಪು, ಏನ್ ಮಾಡಂಗಿಲ್ಲ. ಬಟ್ ಏನಾಗುತ್ತೆ ಅಂತ ನೆಕ್ಸ್ಟ್ ಕಾದ್ ನೋಡ್ಬೇಕಷ್ಟೇ.
ಸೊ ಹಾ, ಒಟ್ಟ ಅದೊಂದು ಅದೇ ಟೆನ್ಷನ್ ಆಗ್ತಿರೋದು ಇವಾಗ. ಹೆಂಗಂದ್ರೆ ಏಕ್ದಮ್ ಸುದ್ದಿ ಕೇಳಿ ಕೇಳಿ ನಿಜಾನ ನಿಜಾನ ಅನ್ನೋಷ್ಟ್ರಲ್ಲಿ ಇಬ್ರು ಈ ತರ ಒಂದ್ ಸುದ್ದಿ ಕೊಟ್ಟದ್ರಿಂದ
ಆಲ್ರೆಡಿ ಕುಮಾರಸ್ವಾಮಿ ಅವ್ರು ಆಲ್ರೆಡಿ ದೇವೇಗೌಡರ ಮನೆಗೆ ಹೋಗ್ಬಿಟ್ಟಿದ್ದಾರೆ.
ಹೊರಟಿದ್ದಾರೆ ಅವ್ರಿಗೆ ಆಲ್ರೆಡಿ ಎಲ್ಲೋ ಒಂದ್ ಕಡೆ. ಬಟ್ ಏನಾದ್ರೂ ಜಿ ಪರಮೇಶ್ವರ್ ಅವ್ರು ಮಾತ್ರ ಹೇಳೋದ್ ಒಂದೇ, ಈಗ್ಲೂ ಕೂಡ ನಮ್ ಸರ್ಕಾರ ಅಸ್ಥಿರವಾಗಿರಲ್ಲ, ಏನು ಆಗಲ್ಲ, ಸ್ಥಿರವಾಗಿದೆ, ಪತನವಾಗೋದಿಲ್ಲ ಅಂತ ಹೇಳ್ತಿದಾರೆ.
ಹೌದು, ಸ್ಥಿರವಾಗೇ ಇದೆ.
ಬಟ್ ಇಲ್ಲ, ಅವ್ರು ಹೇಳ್ದಷ್ಟು ಕಾನ್ಫಿಡೆಂಟ್ ಆಗಿ ನಡೆಯತ್ತೋ ಇಲ್ವೋ, because ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇವ್ರಿಬ್ರು ಈ ತರ ಇದು ಮಾಡ್ತಾರೆ ಅಂತ.
ಹೌದು ಹೌದು
ಸೊ ಎನಿವೇಸ್ ನೋಡೋಣ, ಇವಾಗ ಸದ್ಯಕ್ಕೆ ಕರ್ನಾಟಕ ರಾಜಕೀಯದಲ್ಲಿ ಮತ್ತೆ ಒಂದು ಕನ್ಫ್ಯೂಷನ್ಸ್, ಗೊಂದಲಗಳು ಏನಾಗ್ಬೋದು, ಆತಂಕ, ಒಂಥರ ಆ ಟೆನ್ಷನ್ ಎಲ್ಲಾ ಇದೆ. ಕರೆಕ್ಟ್ ಆಗಿ ಸಂಕ್ರಾಂತಿ ಹಬ್ಬಕ್ಕೆ ಒಂಥರ ಒಂದು ಬಾಂಬ್ ಬ್ಲಾಸ್ಟ್ ಆದಂಗ ಆಗೋಯ್ತು ಕರ್ನಾಟಕ ರಾಜಕೀಯದಲ್ಲಿ.
ಹೌದು,
ನಿಜಕ್ಕೂ ಇದೊಂಥರ ಟೆನ್ಷನ್ ಆಗುವಂತ ವಿಷಯ. ಸೊ ಹೋಪ್ಫುಲಿ ಕುಮಾರಸ್ವಾಮಿ ಅವರು ಇದನ್ನೆಲ್ಲ ಹೇಗ್ ತಗೋತಾರೋ ಅದೊಂದು ಇದೆ ಇವಾಗ.
ಹೇಗ್ ತಗೋತಾರೋ. ಈಗಂದ್ರೆ ಅವ್ರಿಗೆ ಆಲ್ರೆಡಿ ಟೆನ್ಷನ್ ಆಗಿರೋದಕ್ಕೆ ದೇವೇಗೌಡರ ಮನೆಗೆ ಕೊಟ್ಬಿಟ್ಟಾರೆ.
ಹಾ, ಚಾಣಾಕ್ಷ ಅವ್ರು ಯಾವ ತರ ಪ್ಲೇ ಮಾಡ್ಬೇಕು ಅಂತ ಇದ್ ಮಾಡ್ತಿದಾರೆ.
ಅವರು ರಾಜಕೀಯ ಚಾಣಾಕ್ಷ, ಅವರು ಅಷ್ಟು ಈಸಿ ಇರಲ್ಲ. ಹೌದು,
ಸೊ ಇವಾಗ ಆಕ್ಚುಲಿ ಇವಾಗ ಕೆಲವರೆಲ್ಲ ಒಂದು ಕಮೆಂಟ್ ಮಾಡ್ತಿರೋದು ಕರ್ನಾಟಕದ ಅಭಿವೃದ್ಧಿ BJP ಬೇಕೇ ಬೇಕು ಅಂತಿದ್ದಾರೆ.
ಬೇಕೇ ಬೇಕು, ಜೈ ಮೋದಿ.
ಸೊ ತುಂಬಾ ಜನಕ್ಕೆ ಆಕ್ಚುಲಿ ಮೈತ್ರಿ ಸರ್ಕಾರದ ಮೇಲೆ ಅಷ್ಟಾಗಿ ವಿಶ್ವಾಸ ಈಗ್ಲೂ ಕೂಡ ಬಂದಿಲ್ಲ. ಕೆಲವೊಂದು ಆಶ್ವಾಸನೆಗಳಾಗಿರ್ಬೋದು ಸುಮ್ನೆ ಕೊಡ್ತಿದ್ದಾರೆ ಅಂತ ಹೇಳ್ತಾ ಇರ್ಬೋದು. ಬಟ್ ಕೆಲವರೆಲ್ಲ ಆಲ್ಮೋಸ್ಟ್ BJP BJP ಅಂತಾನೆ ಹೇಳ್ತಿದ್ದಾರೆ. ಸೊ ನೀವೇನ್ ಹೇಳ್ತೀರಾ? ನಿಮ್ದು ಅಂದ್ರೆ ನಾವ್ ಹೇಳೋಂಗಿಲ್ಲ, ಬಟ್ ಸ್ಟಿಲ್ ಒಂದು ಎಲ್ಲೋ ಒಂದು ಕಡೆ ಒಂದು ಸಾಮಾನ್ಯ ಮನುಷ್ಯನಾಗಿ
ಅಂದ್ರೆ ನನ್ನ ಪ್ರಕಾರ ಒಬ್ಬ ಕಾಮನ್ ಪಬ್ಲಿಕ್ ಆಗಿ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಯಾವ ಸರ್ಕಾರಕ್ಕೂ ನಮ್ ಜನ ಬಹುಮತ ಕೊಟ್ಟಿಲ್ಲ. ಬಹುಮತ ಕೊಡ್ದಲ್ಲೇ ಯಾವ ಪಕ್ಷ ಇಂಥ ಪಕ್ಷ ಬರ್ಬೇಕು, ಇಂಥ ಪಕ್ಷ ಹೋಗ್ಬೇಕು ಅಂತ ಯಾರು ಹೇಳಕ್ ಆಗಲ್ಲ.
ಅಷ್ಟೇ.
ಈಗ ನಮ್ಮ ಕಾನೂನಲ್ಲಿ ಅದನ್ನ ಉಪಯೋಗಿಸ್ಕೊಂಡು ಏನೇನ್ ಮಾಡ್ಬೋದು ಸರ್ಕಾರ ರಚನೆ ಮಾಡೋದಕ್ಕೆ ಅದನ್ನೆಲ್ಲ ಇವಾಗ ಆಲ್ರೆಡಿ ಮಾಡ್ಬಿಟ್ಟಿದ್ದಾರೆ.
ನಿಜ ನಿಜ,
ಇದು ಅದ್ ಬಿಟ್ಬಿಟ್ಟು ಅಡ್ಡದಾರಿಗಳಲ್ಲೂ ಏನೇನ್ ನಡೀತಿದೆ.
ಹೌದು ಹೌದು.
ಎಂಡ್ ಆಫ್ the day ಅದೇನಾದ್ರೂ ಮಾಡಿ, ಯಾರಾದ್ರೂ ಅಧಿಕಾರಕ್ಕೆ ಬನ್ನಿ, ಏನಾರ ಮಾಡಿ, ರಾಜ್ಯಕ್ಕೆ ಒಳ್ಳೇದ್ ಮಾಡಿ, ರಾಜ್ಯಕ್ಕೆ ಒಳ್ಳೇದ್ ಮಾಡಿ, ರೈತರನ್ನು ಉದ್ಧಾರ ಮಾಡಿ.
ದೇಶ ಉದ್ಧಾರ ಮಾಡಿ ಅಂತ ಕೇಳೋದು, ರಾಜ್ಯ ಉದ್ಧಾರ ಮಾಡಿ. ಹೌದು
ಮಳೆ ಬೆಳೆ ಅಟ್ಲೀಸ್ಟ್ ಈ ವರ್ಷ ಚೆನ್ನಾಗ್ ಆಗಿದೆ, ಇನ್ನ ರೈತರು ಸಾಲ ಮನ್ನಾ ಮಾಡಿ, ನಿರುದ್ಯೋಗ ಸಮಸ್ಯೆ ಇದೆ ಅದನ್ನ ಇದ್ ಮಾಡಿ, ನೀರು, ರಸ್ತೆ, ಆಳು ಮುಳು, ಬಡವರು ಬಗ್ರು ಏನೇನೋ ಅವ್ರನ್ನೆಲ್ಲ ಉದ್ಧಾರ ಮಾಡಿ, ಯಾರಾದ್ರೂ ಅಧಿಕಾರಕ್ಕೆ ಬನ್ನಿ, ಉದ್ಧಾರ ಮಾಡಿ ಅಂತ ಹೇಳ್ತಾರೆ.
ಹೌದು. ಕೊಟ್ಟಿರೋ ಆಶ್ವಾಸನೆಗಳನ್ನೆಲ್ಲ ಅಟ್ಲೀಸ್ಟ್ ಪೂರ್ಣಗೊಳಿಸಿ ಅಂತ ಕೇಳ್ಕೊಳ್ಳೋದು. ಎಲ್ಲಾರ್ನು ಉದ್ಧಾರ ಮಾಡ್ಲಿ ಅಂತ ಕೇಳೋದು. ಬಟ್ ಇಲ್ಲಿ ಏನೇ ಆದ್ರೂ ಲೋಕಸಭೆ ಚುನಾವಣೆಯಲ್ಲಿ I mean ಈಗೇನಾದ್ರೂ ನಿಜವಾಗ್ಲೂ ಸರ್ಕಾರ ಪತನವಾಗಿ BJP ಸರ್ಕಾರ ರಚನೆ ಮಾಡ್ತು ಅಂತ ಅನ್ಕೊಂಡ್ರೆ ಲೋಕಸಭೆ ಚುನಾವಣೆಯಲ್ಲಿ ಒಂದು ದೊಡ್ಡ ಸ್ಟ್ರಾಂಗ್ ಎಲಿಮೆಂಟ್ ಸಿಕ್ದಂಗ ಆಗ್ಬಿಡುತ್ತೆ BJP ಗೆ.
ಹೌದು ಹೌದು ಹೌದು.
ಅಂಡ್ ಪ್ರಧಾನಿ ಆಗೋಕೆ ಒಂದು ಮೋದಿ ಅವ್ರನ್ನ ಏನ್ ಇದ್ ಮಾಡ್ತಿದ್ದಾರೆ ಎಲ್ಲಾನು ಅದೇ ತರ ಆಗೋಗತ್ತೆ, ಆಗ್ಬೇಕು.
ಇಲ್ಲಿ ಈ ಸ್ಟ್ರಾಟಜಿಗಳೆಲ್ಲ ನಡೀತಿರೋದು ಅದಕ್ಕೆ. ಒಂದು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಒಂದಿದ್ರೆ, ಇನ್ನೊಂದು ಲೋಕಸಭೆ ಚುನಾವಣೆಯಲ್ಲಿ Congress ಕರ್ನಾಟಕನೂ ಕೂಡ ಒಂದು ದೊಡ್ಡ ರಾಜ್ಯ, ಇಲ್ಲಿಂದನೂ ನಾವು ಜಾಸ್ತಿ ಸೀಟ್ಗಳನ್ನ ತಗೊಂಡೋಗ್ಬೇಕು.
ಹೌದೌದು, ಕರ್ನಾಟಕದಿಂದಾನೇ ಮೇನ್ ಅವರಿಗೆ ಹೌದು ತಗೊಂಡ್ ಹೋಗ್ಬೇಕು ಅಂತ ಖಂಡಿತ.
ಜಾಸ್ತಿ ಸೀಟ್ಗಳನ್ನ ತಗೊಂಡೋಗ್ಬೇಕು ಅನ್ನೋದು ಒಂದು ಉದ್ದೇಶ ಇದೆ.
ಸೊ ಒಟ್ಟಾರೆ ಇವಾಗ ಕೆಲವರೆಲ್ಲ ಹೇಳ್ತಿದ್ದಾರೆ ಇದು Karnataka people want BJP government ಅಂತ ಹೇಳ್ತಿದ್ದಾರೆ. ಸೊ ಯಾವ್ದು ನಮ್ಮ ಕೈಲಿ ಇಲ್ಲ, ಎಲ್ಲಾನು ಜನತೆ ಕೈಲಿ ಇದ್ರೂನು ಅಲ್ಲಿ ಏನಾಗತ್ತೆ ಅನ್ನೋದು ನಾವ್ ಹೇಳ್ಕೊಳಕ್ ಆಗಲ್ಲ.
ರಮೇಶ್ ದೇವಾಡಿಗ ಅವರು support Siddu and DK Shivakumar ಅಂತ ಹೇಳ್ತಾರೆ.
ಸೊ ಯಾ, ನೋಡೋಣ ಏನೇನಾಗತ್ತೆ ಗೊತ್ತಿಲ್ಲ. ಸೊ ತುಂಬಾ ಜನ BJP BJP ಅಂತಾನೆ ಹೇಳ್ತಿದ್ದಾರೆ. So yeah, thank you so much. ನೀವು ಕೂಡ ನಮ್ ಜೊತೆ ಜಾಯಿನ್ ಆಗಿದ್ದೀರಾ, ನಿಮ್ಮ ಅನಿಸಿಕೆಗಳನ್ನ ನಮ್ ಜೊತೆ ಹಂಚ್ಕೊಂಡಿದ್ದೀರಾ. ನಾವು ಕೂಡ ನಿಮ್ಗೆ ಇದೇ ರೀತಿ ಏನೇನ್ ಆಗ್ತಿರುತ್ತೆ ಆದಷ್ಟು ಅಪ್ಡೇಟ್ಸ್ ಗಳನ್ನ ಕೊಡ್ತಿರ್ತೀವಿ, ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತೀವಿ ಅಷ್ಟೇ.
ಒನ್ ಇಂಡಿಯಾ ನೋಡ್ತಾರೆ.
Yes, thank you so much.